ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಾನು ಒಂದು ಎರಡು ಮೂರು ವಿಡಿಯೋಗಳನ್ನ ನನ್ನ ಚಾನಲಲ್ಲಿ ಹಾಕಿದ್ದೆ. ಅದು ಕೂಡ ಬೆಂಗಳೂರಲ್ಲಿರುವಂಥ ಒಂದು ಉಚಿತ ವಿದ್ಯಾರ್ಥಿ ನಿಲಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ನಿಮಗೆಲ್ಲ ಗೊತ್ತಿದೆ, ಈಗೇನು ಪಿ ಯು ಸಿ ಪರೀಕ್ಷೆ ಮುಗೀತು, ಫಲಿತಾಂಶಗಳು ಕೂಡ ಆಯಿತು. ಇನ್ನೇನಿದ್ರು ಹಲವಾರು ಜನ ಬೇರೆ ಬೇರೆ ಡಿಗ್ರಿಗಳಿಗೆ ಅಡ್ಮಿಷನ್ ಆಗ್ತೀರಾ. ಎಸ್ಪೆಷಲಿ ಇಂಜಿನಿಯರಿಂಗ್ ತುಂಬ ಡಿಮ್ಯಾಂಡ್ ಇರುವಂಥದ್ದು. ಬೆಂಗಳೂರಿನ ಹಲವಾರು ಕಾಲೇಜ್ಗಳಲ್ಲಿ ನೀವು ಇಂಜಿನಿಯರಿಂಗ್ಗೆ ಏನೋ ಸೀಟ್ ಸಿಕ್ಬಿಡುತ್ತೆ, ಹೆಂಗೋ ಸೇರ್ಕೊಳ್ತೀರ. ಬಟ್ ಇರುವುದಕ್ಕೆ ಅಂದರೆ ವಸತಿ ನಿಲಯಗಳದ್ದು ತುಂಬ ಸಮಸ್ಯೆಗಳು ಎದುರಾಗುತ್ತೆ. ಆ ಸಮಸ್ಯೆ ಎದುರಾದಾಗ ಹಲವಾರು ಜನ ಗೌರ್ಮೆಂಟ್ ಹಾಸ್ಟೆಲ್ಗಳು, ಪ್ರೈವೇಟ್ hostel, ಕಮ್ಯುನಿಟಿ hostel ಬೇರೆ ಬೇರೆ ಕಡೆ ನೋಡ್ತಾ ಇರ್ತೀರ. ನೀವೇನಾದರೂ ಕಾಲೇಜ್ ಹಾಸ್ಟೆಲ್ಗಳಲ್ಲಿ ಸ್ಟೇ ಮಾಡ್ತೀನಿ ಅಂತಂದರೆ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ನೀವು ಖರ್ಚು ಮಾಡಬೇಕು. ಆರ್ಥಿಕವಾಗಿ ಮನೆಯಲ್ಲಿ ಒಂದಿಷ್ಟು ಕಷ್ಟ ಇದೆ ಅನ್ನೋರಿಗೆ ನಾನು ಹಲವಾರು ಹಾಸ್ಟೆಲ್ಗಳನ್ನ ಸಜೆಸ್ಟ್ ಮಾಡ್ತೀನಿ. ವಿಶೇಷವಾಗಿ ನಿಮಗೆ ಬೆಂಗಳೂರಲ್ಲಿ ಒಂದು ಬೆಸ್ಟ್ hostel ಅಂತಂದರೆ ನಾನು ಕೂಡ ಸ್ಟೇ ಮಾಡಿರ್ತಕ್ಕಂಥದ್ದು ಆ್ಯಂಡ್ ಮೂರು ವರ್ಷದ ಪದವಿಯಲ್ಲಿದ್ದಂಥದ್ದು ಒಳ್ಳೆ ಹಾಸ್ಟ್ಲು. ಆಲ್ಮೋಸ್ಟು ಒಂದು ಸಾವಿರ ಜನ ವಿದ್ಯಾರ್ಥಿಗಳು ಪ್ರತಿ ವರ್ಷ ಪ್ರವೇಶವನ್ನು ಪಡೀತಾರೆ. ಅದರಲ್ಲಿ ಒಂದು ಎಂಟುನೂರಕ್ಕೆ ಹೆಚ್ಚು ಜನ ಬರೀ ಇಂಜಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೇ ಇರ್ತಾರೆ. ಇಡೀ ಬೆಂಗಳೂರು ಸುತ್ತಮುತ್ತಲಿರುವಂಥ ಎಲ್ಲ ಕಾಲೇಜುಗಳಲ್ಲಿ ಪ್ರವೇಶವನ್ನು ಪಡೆದಂಥ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಈ ಒಂದು ಹಾಸ್ಟೆಲು ಫ್ರೀ ಆಗಿರುತ್ತೆ. ನಿಮ್ಗೆ ಯಾವುದೇ ಒಂದು ಫೀಸ್ ಇರಲ್ಲ. ಒಂದು ಐದು ಸಾವಿರ ರೂಪಾಯಿ ನೀವು ಡೆಪಾಸಿಟ್ ಕಟ್ಟಬೇಕು ಅಷ್ಟು. ಅದು ಬಿಟ್ಟರೆ ನಿಮ್ಗೆ ಯಾವುದೇ ರೀತಿಯಂಥ ಬೇರೆ ಎಕ್ಸ್ಟ್ರಾ ಏನೂ ಫೀಸ್ ಇರಲ್ಲ. ನೀವು ಇದಕ್ಕೆ ಪ್ರವೇಶ ಪಡಿಬೇಕಂತಂದರೆ ಬೆಂಗಳೂರಿನಲ್ಲೇ ಗಾಂಧಿನಗರದಲ್ಲಿ ರಾಜ್ಕುಮಾರ್ ಹೋಟ್ಲ್ ಪಕ್ಕ ಒಂದು ಆಫೀಸ್ ಇದೆ, ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಅಂತ. ಅಲ್ಲಿ ಹೋಗ್ಬಿಟ್ಟು ನೀವು ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ, ಅದನ್ನು ತೆಗೆದುಕೊಂಡು ಬಂದು ಜಸ್ಟ್ ನೀವು ಆ ಫಾರ್ಮನ್ನು ಫಿಲ್ ಮಾಡಿ ನಿಮ್ಮದು ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ಮು ಆ್ಯಂಡ್ ಅದರ ಜೊತೆ ನಿಮ್ಮ ಫೀಸ್ ರೆಸಿಪ್ಟು, ಕಾಲೇಜಿನ ಸ್ಟಡಿ ಸರ್ಟಿಫಿಕೇಟು ಮತ್ತು ಅಂಕಪಟ್ಟಿಗಳನ್ನ ಒಂದು ಲಗತ್ತಿಸಿ ಅವ್ರಿಗೆ ಕೊಟ್ಟರೆ ಅವರು ಒಂದಿನ ನಿಮಗೆ ಇಂಟರ್ವ್ಯೂ ಕಾಲ್ ಮಾಡ್ತಾರೆ. ಅಂದರೆ ಸಂದರ್ಶನ ಇರುತ್ತೆ. ಅವತ್ತು ಹೋಗಿ ಸಂಬಂಧಪಟ್ಟ ಒಂದು ಕಚೇರಿಗೆ ಭೇಟಿ ಆದರೆ ಅಂತಂದರೆ ನಿಮಗೆ ಆ ನಂತರ ಪ್ರವೇಶವನ್ನು ಖಚಿತ ಮಾಡ್ಕೊಳ್ತಾರೆ. ಜಸ್ಟ್ ಐದು ಸಾವಿರ ರೂಪಾಯಿ ಕೊಟ್ಟರೆ ಅವತ್ತೇ ಅಡ್ಮಿಷನ್ ಆಗುತ್ತೆ. ಒಂದು ರೂಮ್ ಅಲಾಟ್ ಮಾಡ್ತಾರೆ. ಒಂದು ಒಳ್ಳೆಯ ಎನ್ವಿರಾನ್ಮೆಂಟ್ ಇದೆ ಬೆಂಗಳೂರಿನ ವಿಜಯನಗರದ ಹೊಸಳ್ಳಿ ಮೆಟ್ರೋ ಸ್ಟೇಷನ್ನ ಒಂದು ಪಕ್ಕದಲ್ಲಿ. ಅಲ್ಲಿ ಕಲ್ಯಾಣ ಮಂಟಪ ಮತ್ತು hostel ಎರಡೂ ಇದೆ. ಇದು ಡಾಕ್ಟರ್ ಪರಮಶಿವಯ್ಯ ಅವರ ಒಂದು ಈಗ ಸದ್ಯಕ್ಕೆ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಒಂದು ಅವರ ಆಶಯದಂತೆ ಅವರು ಅಡಿಗಲ್ಲು ಹಾಕಿ ಸ್ಟಾರ್ಟ್ ಮಾಡಿದಂಥ hostel ಇದು. ತುಂಬ ಸುಸಜ್ಜಿತವಾದಂಥ ಅತ್ಯದ್ಭುತವಾದಂಥ ವ್ಯವಸ್ಥೆ ಇದೆ. ನೀವು ಸುಮಾರಾಗಿ ಯಾರಾದರೂ ಬೇರೆಯವ್ರ ಹತ್ರ ಸಜೆಷನ್ ಕೇಳೋಕ್ಕೆ ಹೋದರೆ ವಿದ್ಯಾರ್ಥಿಗಳ ಹತ್ರ ಹೇಳ್ಬೋದು, ಅಲ್ಲಿ ಮೊಬೈಲ್ ಅಲೋ ಇಲ್ಲ. ಮೊಬೈಲ್ ಅಲೋ ಇಲ್ಲ ಅಂದರೆ ಒಂದು ಲಾಕರ್ ರೂಮ್ ಇರುತ್ತೆ, ನಿಮ್ಗೆ ಅಲ್ಲಿ ವ್ಯವಸ್ಥೆ ಮಾಡಿರ್ತಾರೆ, ಅಲ್ಲಿ ನಿಮ್ಮ ಮೊಬೈಲನ್ನು ಇಟ್ಟು ಹೋಗ್ಬೋದು. ಅಂದರೆ ರೂಮ್ಗಳಿಗೆ ತೆಗೆದುಕೊಂಡು ಹೋಗೋಂಗಿಲ್ಲ ಯಾವುದೇ ಎಲೆಕ್ಟ್ರಿಕ್ ಸಾಧನಗಳನ್ನ. ಲ್ಯಾಪ್ಟಾಪ್ಗೂ ಕೂಡ ಅಷ್ಟೇ ಒಂದು ಕೊಠಡಿ ಇದೆ, ಅಲ್ಲಿ ಕೂತ್ಕೊಂಡು ಯೂಸ್ ಮಾಡ್ಬೋದು. ಕಾರಣ ಇಷ್ಟೇ, ರೂಮಲ್ಲಿ ಹೋಗಿ ಡಿಸ್ಟರ್ಬೆನ್ಸ್ ಮಾಡೋದು, ಓದೋದನ್ನು ಬಿಟ್ಟು ಬೇರೆ ಬೇರೆ ಚಟುವಟಿಕೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಳ್ಳೆಯ ನಿರ್ಧಾರವನ್ನು ಮಾಡಿದ್ದಾರೆ. ಅದು ನಾವು hostel ಇದ್ದಾಗ ವಿದ್ಯಾರ್ಥಿ ಜೀವನದಲ್ಲಿ ನಮ್ಗೆ ಅದು ಕಷ್ಟ ಅನಿಸುತ್ತೆ. ಬಟ್ ಅದನ್ನು ಬಿಟ್ಟು ಹೊರಗಡೆ ಬಂದ ಮೇಲೆ ನಮ್ಗೆ ನಿಜವಾಗ್ಲೂ ಅನಿಸುತ್ತೆ ಅದು ಮಾಡಿದ್ದೆಷ್ಟೋ ಒಳ್ಳೇದಾಯಿತು ಅಂತ. ಅಷ್ಟು ಒಳ್ಳೆ ಭದ್ರತೆ ಇರುವಂಥ ಒಳ್ಳೆಯ ಊಟ ಇದೆ ನಿಮಗೆ. ನಿಜವಾಗ್ಲೂ ಒಂದು ಉತ್ತಮವಾದಂಥ ನೀವು ಮನೆ ಊಟ ಮಾಡಿದ ರೀತಿ ಒಳ್ಳೆಯ ಊಟ ಮಾಡ್ತಾರೆ. ಪ್ರತಿಯೊಂದು ರೀತಿಯಾದಂಥ ನಿಮಗೆ ಬೇರೆ ಬೇರೆ ಜಿಲ್ಲೆ ಎಲ್ಲ ವಿದ್ಯಾರ್ಥಿಗಳ ಪರಿಚಯ ಆಗುತ್ತೆ. ಒಂದು ನಿಮ್ಮದೇ ಆದಂಥ ಒಂದು ಸಮೂಹ ಬೆಳೆಯುತ್ತೆ. ಅತ್ಯುತ್ತಮವಾದಂಥ hostel ಇದೆ. ಈ hostel ಜೊತೆ ಬೇರೆ ಬೇರೆ ಹಾಸ್ಟೆಲ್ಗಳು ಕೂಡ ಬೆಂಗಳೂರಲ್ಲಿ ಇದೆ. ಒಂದು ಇಪ್ಪತ್ತೆರಡು ಕಮ್ಯುನಿಟಿ hostel ಇದೆ. ನಿಮಗೆ ಹಂತ ಹಂತವಾಗಿ ಯಾರಿಗಾದರೂ ಮಾಹಿತಿ ಬೇಕಿದ್ರೆ ದಯವಿಟ್ಟು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಿಮಗೆ ಯಾವ ಕಮ್ಯುನಿಟಿ, ನಿಮ್ಮ ಕಮ್ಯುನಿಟಿಗೆ ಎಲ್ಲಿ hostel ಬರುತ್ತೆ, ಅಡ್ಮಿಷನ್ ಹೇಗೆ ಮಾಡ್ಕೊಳ್ಳೋದು ಎಲ್ಲದರ ಬಗ್ಗೆ ತಿಳಿಸ್ತೀನಿ. ಇದು ಎಸ್ಪೆಷಲಿ ವೀರಶೈವ ಲಿಂಗಾಯತ ಕಮ್ಯುನಿಟಿಗೆ ಇರುವಂಥ ಹಾಸ್ಟ್ಲು, ಅದರ್ ಕಮ್ಯುನಿಟಿ ಅವ್ರಿಗಿಲ್ಲ. ಆ್ಯಂಡ್ ಬೇರೆ ಬೇರೆ ಹಾಸ್ಟೆಲ್ಗಳು ಕೂಡ ಇದೆ ನಿಮಗೆ ಬೇರೆ ಬೇರೆ ಕಮ್ಯುನಿಟಿ ಅವರಿಗೆ. ಅದರ ಬಗ್ಗೆ ಕೂಡ ನಾನು ಮಾಹಿತಿ ತಿಳಿಸ್ತೀನಿ. ಬಟ್ ಇದು ಬೆಂಗಳೂರಲ್ಲೇ ಇರ್ತಕ್ಕಂಥ ಅತಿ ದೊಡ್ಡ hostel. ಹತ್ತತ್ರ ಈ ಒಂದು ರೀತಿಯಾದಂಥ ಸುಸಜ್ಜಿತವಾದಂಥ ಕಟ್ಟಡ ಮತ್ತು ವ್ಯವಸ್ಥಿತವಾದಂಥ ಎಲ್ಲ ಸಮರ್ಪಕವಾದ ನೀರಿನ ಒಂದು ವ್ಯವಸ್ಥೆಯಿಂದ ಹಿಡಿದು ಊಟದ ವ್ಯವಸ್ಥೆ ಎಲ್ಲ ಇರುವಂಥ hostel ಯಾವುದೂ ಇಲ್ಲ ಬೆಂಗಳೂರಲ್ಲಿ. ನಾನು ನೋಡಿದಾಗ ಅಷ್ಟು ಅದ್ಭುತವಾದಂಥ ಒಳ್ಳೆಯ ಲೊಕೇಶನ್, ಎಲ್ಲ ಕಾಲೇಜ್ಗಳಿಗೂ ಕೂಡ ಹತ್ರ ಆಗುತ್ತೆ. ನೀವು ಹತ್ತತ್ರ ಈ ಒಂದು ಹಾಸ್ಟ್ಲಿಂದ ಎಲ್ಲ ರೀತಿಯಾದಂಥ ನಿಮಗೆ ವ್ಯವಸ್ಥೆ ಇದೆ, ಮೆಟ್ರೋ ಇದೆ, ಬಸ್ ಸ್ಟಾಪ್ ಇದೆ. ಎಲ್ಲಿಗೆ ಹೋಗಬೇಕು ಅಂದರೂ ಕೂಡ ತುಂಬ ಕಡಿಮೆ ಸಮಯದಲ್ಲಿ, ಮೆಜೆಸ್ಟಿಕ್ ಅಂದರೂ ಜಸ್ಟ್ ಎರಡು ಸ್ಟಾಪ್ ಹೋದರೆ ನೀವು ಸಾಕು. ಮಾಗಡಿ ರೋಡು ಆಮೇಲೆ ಕೆ ಎಸ್ ಆರ್ ಅಷ್ಟು ನೀ ಹತ್ತಿರ ಆಗುವಂಥ ಒಂದು hostel ಇದು. ಸೊ ಆದಷ್ಟು ಈಗೇನು ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ ಏಪ್ರಿಲ್ ಮೇ ಮೇಯಿಂದನೇ ಅಪ್ಲಿಕೇಶನ್ ಕೊಡ್ತಾರೆ, ಮೇ ಜೂನ್ ಜುಲೈ. ಆದಷ್ಟು ಯಾರಾದರೂ ನಿಮ್ಮ ಸುತ್ತಮುತ್ತಲ ನೆರೆಹೊರೆಯವರು ಇರ್ತಾರೆ, ಅವ್ರಿಗೆ ಸಜೆಸ್ಟ್ ಮಾಡಿ ಹೇಳಿ ಈ ರೀತಿ ಒಂದು hostel ಇದೆ ಸೇರ್ಕೊಳ್ಳಿ ಅಂತ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆಲ್ಮೋಸ್ಟ್ ಈ ವಿಡಿಯೋ ತುಂಬ ಜನರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಶೇಷವಾಗಿ ಇಂಜಿನಿಯರಿಂಗ್ ಮಾಡ್ಬೇಕು ಅಂದ್ಕೊಂಡವ್ರಿಗೆ ಒಂದು ಒಳ್ಳೆ hostel ಅದು, ಒಳ್ಳೆ ಎನ್ವಿರಾನ್ಮೆಂಟ್ ಇದೆ, ತುಂಬ ಜನ ಫ್ರೆಂಡ್ಸ್ ಸಿಗ್ತಾರೆ, ನಿಮಗೆ ಪ್ಲೇಸ್ಮೆಂಟ್ಗೂ ಕೂಡ ಹೆಲ್ಪ್ ಆಗುತ್ತೆ, ಆ ರೀತಿ ಇದೆ. ಆದಷ್ಟು ಪ್ರಯತ್ನ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.